ಹಾಯ್, ಹೆಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ನೋಡ್ರಿ, ಇವತ್ತು ಶುಕ್ರವಾರ ಬೆಳಗ್ಗೆ ಐದು ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಇಷ್ಟು ಬೇಗ ಯಾಕೆ ಎದ್ದಾರು ಅಂತ ನಿಮ್ಗೆ ಅನ್ಸತ್ತಿರ್ಬೋದು. ಇವತ್ತು ಯೋಗ ಕ್ಲಾಸ್ ಹೊಂಟೇನಿ, ಆಲ್ರೆಡಿ ನಾನು ಜಾಯ್ನ್ ಆಗೇನಿ. ಸೊ ಹಾಗಾಗಿ ಐದು ಗಂಟೆಗೆ ಎದ್ದು ಇವತ್ತು ನನ್ನ ಮಾರ್ನಿಂಗ್ ರುಟೀನ್ ಶುರು ಮಾಡೇನಿ. ಸ್ವಲ್ಪ ಲೇಟ್ ಆಗ್ತಿತ್ತು ಯಾವಾಗಲೂ ಪ್ರತಿದಿನ ಏಳೋದು ನಂದು. ಸ್ಕೂಲ್ ಇದ್ದಾಗಲೂ ಕೂಡ ನಾನು ಇಷ್ಟು ಬೇಗ ಏನು ಏಳೋದಿಲ್ಲ. ಯೋಗ ಕ್ಲಾಸ್ ಹೊಂಟೇನಲ್ಲ, ಹಾಗಾಗಿ ಅದಕ್ಕಿಂತ ಮುಂಚೆನೇ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಹೋಗೋಣ ಅಂದ್ಕೊಂಡು ಬಿಸಿನೀರು ಕಾಯಿಸ್ಕೊಳತ್ತಿದ್ನಿ. ನಾನು ಮನ್ಯಾಗ ಇರಲಿ, ಯೋಗ ಕ್ಲಾಸ್ಗೇನೆ ಹೋಗಲಿ, ಫಸ್ಟ್ ನನ್ನ ಕೆಲಸ ಏನಪ್ಪ ಅಂದರೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆದಮೇಲೆ ಬಿಸಿನೀರು ಕುಡಿಯೋದು. ನೀವು ಅಷ್ಟೇ ಈ ಅಭ್ಯಾಸನ ರೂಢಿ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ಕೆಲವೊಮ್ಮೆ ಗ್ರೀನ್ ಟೀ ಕುಡ್ದಿರ್ತೀನಿ, ಕೆಲವೊಮ್ಮೆ ಚಿಯಾ ಸೀಡ್ಸ್ ವಾಟರ್ ಕುಡ್ದಿರ್ತೀನಿ, ಕೆಲವೊಮ್ಮೆ ಬಿಸಿನೀರೊಳಗೆ ನಿಂಬೆ ಹಣ್ಣು ಹಾಕ್ಕೊಂಡು ಕುಡ್ದಿರ್ತೀನಿ. ಮತ್ತು ಯಾವುದೇ ಕಾರಣಕ್ಕೂ ನಾವು ನೀರು ಕುಡಿಬೇಕಾದ್ರೆ ನಿಂತ್ಕೊಂಡು ಕುಡಿಬಾರ್ದು ಅಂತಾರೆ. ಹಾಗಾಗಿ ನಾನು ಯಾವಾಗಲೂ ಈ ಪ್ಲೇಸ್ ಒಳಗೆ ಕೂತ್ಕೊಂಡು ಕುಡಿಯೋದು. ಇದು ನನ್ನ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು ನೋಡ್ರಿ. ಹಂಗೆ ಶ್ರೇಯಸ್ ಕೂಡ ಕಾಲೇಜ್ಗೆ ಹೊಂಟಿದ್ದ, ಐದೂವರೆಗೆ ಮನೆ ಬಿಡ್ತಾನ ಅವನು. ಬೆಳಿಗ್ಗೆ ಏಳಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತೈತಿ, ಆದರೆ ಒಂದು ಸಾರಿ ಎದ್ಮೇಲೆ ಒಂಥರ ಅದು ಫೀಲಿಂಗೇ ಬೇರೆ ಅಂತ ಹೇಳ್ಬೋದು, ಒಂಥರ ಫ್ರೆಶ್ನೆಸ್ ಇರ್ತೈತಿ. ನಮ್ಮ ಮನೆಯವರು ಮತ್ತು ಚಿಂಟು ಮಲಗಿದ್ರು. ಸೊ ಹಾಗಾಗಿ ನಮ್ಮ ಯೋಗ ಕ್ಲಾಸ್ ಕಡೆ ನಡೆದೆ ನೋಡ್ರಿ. ವಾಕೇಬಲ್ ಡಿಸ್ಟೆನ್ಸು ಭಾಳ ಹತ್ತಿರ ಐತಿ, ಒಂದೆರಡು ನಿಮಿಷದಲ್ಲೇ ಯೋಗ ಕ್ಲಾಸ್ಗೆ ನಾನು ನಡ್ಕೊಂಡು ಹೋಗ್ಬಿಡ್ಬೋದು. ಮತ್ತು ಭಾಳ ದಿವಸದಿಂದ ಅಂದ್ಕೊಳತ್ತಿದ್ದೆ ನಾನು ಯೋಗ ಕ್ಲಾಸಿಗೆ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಫೈನಲಾಗಿ ಸೇರಿಕೊಂಡೇ ಬಿಟ್ನಿ. ಈಗೀಗ ನಾನು ರೀಸೆಂಟಾಗಿ ಸೇರ್ಕೊಂಡೇನಿ. ಸೊ ಯಾಕೆ ಇದನ್ನು ವ್ಲಾಗ್ ಮಾಡಬಾರ್ದು ಅಂತ ಅನ್ನಿಸ್ತು ನೋಡಿರಿ. ಆರು ಗಂಟೆ ಆಗುವಷ್ಟೊತ್ತಿಗೆ ಬೆಳಕು ಶುರುನ ಆಗಿಬಿಡ್ತೈತಿ. ಅದ ಚಳಿ ಒಳಗಾದ್ರೆ ಏಳು ಗಂಟೆ ಆದ್ರೂ ಒಂಥರ ಕತ್ಲು ಕತ್ಲು ವಾತಾವರಣ ಇರ್ತೈತಿ. ಈಗ ನಾನೇನು ಹೊಂಟೇನಲ್ಲ ಮಾರ್ನಿಂಗ್ ಬ್ಯಾಚು, ಸ್ವಲ್ಪ ಜನ ಕಮ್ಮಿ. ಒಂದೊಂದು ಸರಿ ಐದು ಜನ ಇರ್ತೀವಿ, ಒಂದೊಂದು ಸರಿ ಆರು ಜನ ಇರ್ತೀವಿ, ಕೆಲವೊಮ್ಮೆ ಇಬ್ಬರೇ ಇರ್ತೀವಿ. ಆದರೆ ನಾನಂತೂ ಒಂದು ದಿವಸನೂ ಮಿಸ್ ಮಾಡಿಲ್ಲ. ಆದಷ್ಟು ಮಿಸ್ ಮಾಡದೇ ಇರೋ ಥರ ಡೈಲಿ ನಾನು ಹೋಗಲೇಬೇಕು ಅಂತ ಅಂದ್ಕೊಂಡೇನಿ. ಅದು ಒಂದು ದಿವಸ ಬಿಟ್ರೂ ನಾವು ಡೈಲಿ ಮಾಡಿ ಉಪಯೋಗನೂ ಇಲ್ಲ, ರೆಗ್ಯುಲರಾಗಿ ಮಾಡ್ತಾ ಇದ್ರೇ ನಮ್ಮ ಹೆಲ್ತ್ಗೆ ಅದು ಒಳ್ಳೇದು ಯೋಗ. ಸೊ ಬರ್ರಿ, ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ.
ಲೆಗ್ಗಿಂದ ಸ್ಟಾರ್ಟ್ ಮಾಡಿ. Up, down, up, down, left, right, left, right, left. Reset. One, two, three, three, four, five. Ready.
eight, nine, ten. Stop. Asato ma satgamaya tamaso me namaha. ನಿಧಾನವಾಗಿ ನಮಸ್ಕಾರ. ಓಂ ರಾಮ್ ಮಿತ್ರಾಯ ನಮಃ. ಊರ್ಧ್ವಾಸನ್, ಹಸ್ತಪಾದಾಸನ್, ರೈಟ್ ಲೆಗ್ ಬ್ಯಾಕ್, ಏಕಪಾದಾಸನ್, ದ್ವಿಪಾದಾಸನ್, ಅಷ್ಟಾಂಗ, ಭುಜಂಗಾಸನ್, ಉದರಾಸನ್, ರೈಟ್ ಲೆಗ್ ಫ್ರಂಟ್, ಏಕಪಾದಾಸನ್, ಹಸ್ತಪಾದಾಸನ್, ನಮಸ್ಕಾರಾಸನ್. ಓಂ ಶಾಂತಿ ಶ್ರೀ ಗುರುವೇ ನಮಃ.
ಇವರು ನನ್ನ yoga class partner Bindu, student, M C A ಓದ್ತಾ ಇದ್ದಾರೆ ನೋಡಿ. ಯಾರು ಬರಲಿಲ್ಲ ಅಂದರೂ ನಾನು ಬಿಂದು ಬಂದಿರ್ತೀವಿ. ಎಷ್ಟೋ ಜನ ಇದ್ದಾರೆ, ಆದರೆ ರೆಗ್ಯುಲರಾಗಿ ಬರೋದು ನಾನು ಬಿಂದು ಅಷ್ಟೇ, ಇನ್ಯಾರೂ ಜಾಸ್ತಿ ಬರೋದಿಲ್ಲ. <laughs> ಯೋಗಾದಲ್ಲಿ ಎಕ್ಸ್ಪರ್ಟು ಬಿಂದು, ತುಂಬ ಚೆನ್ನಾಗಿ ಮಾಡ್ತಾರೆ. ಬಾಯ್ ಬಿಂದು, ಬಾಯ್. ಹಂಗೆ ಮನೆಗೆ ಬಂದ ತಕ್ಷಣ ನಾನು ಮಾಡೋ ಫಸ್ಟ್ ಕೆಲಸ ಅಂದ್ರೆ ನಾಷ್ಟ. ಸೊ ಈಗ ಶಾವಿಗೆ ಉಪ್ಪಿಟ್ಟು ಮಾಡತ್ತಿದ್ನಿ. ನಮ್ಮ ಮನೆಯವ್ರಿಗೆ ಬೆಳಗ್ಗೆ ಎದ್ದ ತಕ್ಷಣ ಎಂಟು ಗಂಟೆಗೆ ನಾಷ್ಟ ಬೇಕೇ ಬೇಕು. ಸೊ ನಾಷ್ಟ ಮಾಡಿಟ್ಟು ಮುಂದಿನ ಕೆಲಸ ಮಾಡೋಣ ಅಂದ್ಕೊಂಡು ಶಾವಿಗೆ ಉಪ್ಪಿಟ್ಟು ಮಾಡತ್ತಿದ್ನಿ. ಇದಕ್ಕೆ ನಾನು ತರಕಾರಿ ಹಾಕಿದ್ನಿ, ಬೀನ್ಸು ಕ್ಯಾರೆಟು ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಹಾಕಿರಲಿಲ್ಲ. ಅದಾದಮೇಲೆ ಸ್ವಲ್ಪ ಶುಂಠಿ ತುರಿದು ಸೇರಿಸ್ಕೊಳತ್ತಿದ್ನಿ. ಉಪ್ಪಿಟ್ಟಿಗೆ ಸ್ವಲ್ಪ ಶುಂಠಿ ಈ ಥರ ತುರಿದು ಸೇರಿಸಿದ್ರೆ ಟೇಸ್ಟ್ ಚಲೋ ಇರ್ತೈತಂತ. ಮತ್ತು ನಮ್ಮ ಮನೆಯವ್ರಿಗೆ ಮಾತ್ರ ಯಾವುದೇ ಉಪ್ಪಿಟ್ಟು ಕೊಟ್ಟರು ಭಾಳ ಇಷ್ಟ. ರವೆ ಉಪ್ಪಿಟ್ಟಾಗಲಿ ಶಾವಿಗೆ ಉಪ್ಪಿಟ್ಟಾಗಲಿ ಈ ಥರ ಉಪ್ಪಿಟ್ಟುಗಳಂದ್ರೆ ಭಾಳ ಇಷ್ಟ ಅವ್ರಿಗೆ. ಸೊ ಅವಾಗವಾಗ ಉಪ್ಪಿಟ್ಟು ಮಾಡ್ತಾ ಇರ್ತೀನಿ. ನನಗಂತೂ ಉಪ್ಪಿಟ್ಟು ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಮೇನ್ ರವೆ ಉಪ್ಪಿಟ್ಟಂತೂ ಅಷ್ಟು ಇಷ್ಟ ಆಗೋದೇ ಇಲ್ಲ. ನಾನು ಇವತ್ತು ಶಾವಿಗೆ ಯಾವುದು ಉಪಯೋಗಿಸತ್ತೇನೆಂದ್ರೆ ಗಣೇಶ ಶಾವಿಗೆ. ಅದನ್ನು ಹುರಿಯೋ ಅವಶ್ಯಕತೆಯೂ ಇರೋದಿಲ್ಲ, ಜಸ್ಟ್ ಕುದಿಯೋ ನೀರಿಗೆ ಸೇರಿಸ್ಕೊಂಬಿಟ್ರೆ ಉಪ್ಪಿಟ್ಟು ಆಗಿಬಿಡ್ತೈತಿ. ಆಲ್ರೆಡಿ ಹುರಿದಿರ್ತಾರಲ್ಲ ಹಾಗಾಗಿ. ಮತ್ತು ಬೇರೆ ನಾನು ಶಾವಿಗೆ ಯಾವುದು ಟ್ರೈ ಮಾಡೋಕ್ಕೆ ಹೋಗಿಲ್ಲ, ನನಗೆ ಇದು ಸೆಟ್ ಆಗಿಬಿಟ್ಟೈತಿ. ಸೊ ನಮ್ಗೆ ಎಷ್ಟು ಬೇಕಲ್ಲ ಮೂರೇ ಜನಕ್ಕೆ ಅಷ್ಟೇ ಮಾಡ್ಕೊಳತ್ತೀನಿ, ಶ್ರೇಯಸ್ ಕೂಡ ಇಲ್ಲ ಅಲ್ಲ ಹಾಗಾಗಿ. ನೋಡಿರಿ ಇಷ್ಟು ಮಾಡಿಟ್ಟು ನೆಕ್ಸ್ಟು ನಾನು ಪೂಜೆ ಮಾಡೇನ ನಾಷ್ಟ ಮಾಡ್ತೇನೆ. ಯಾಕಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಪೂಜೆ ಮಾಡಿನ ನಾಷ್ಟ ಮಾಡೋದು. ಬೇರೆ ದಿವಸ ಸ್ವಲ್ಪ ಹಸುವಾದ್ರೆ ತಿಂದು ಆಮೇಲೆ ಬೇಕಾದ್ರೆ ನಾನು ಪೂಜೆ ಮಾಡಿರ್ತೇನೆ. ನೋಡಿರಿ ಬಿಸಿ ಬಿಸಿಯಾದ ಉಪ್ಪಿಟ್ಟು ರೆಡಿ ಆಯಿತು. ಎಷ್ಟು ಉದುರು ಉದುರಾಗಿ ಬಂದತ್ತೆ ನಿಮ್ಗೆ ಗೊತ್ತಾಗತ್ತಿರ್ಬೋದು. ಹಿಂಗೆ ಬಂದ್ರನ ಅದು ಟೇಸ್ಟು. ಮತ್ತು ಮೇಲೆ ಕೆಳಗೇನೆಲ್ಲ ಒರೆಸ್ಲೇಬೇಕಲ್ಲ ಇವತ್ತು ಶುಕ್ರವಾರ ಆಗಿರೋದ್ರಿಂದ. ಒಂದೊಂದು ಸಾರಿ ಅಂತೂ ಶುಕ್ರವಾರ ನನಗೆ ಕೆಲಸ ಭಾಳ ಆಗ್ತೈತಲ್ಲ, ಯಾವ್ದು ಮಾಡಲಿ ಯಾವ್ದು ಬಿಡಲಿ ಅನ್ನೋ ಥರನೂ ಅನ್ನಿಸ್ತಿರ್ತೈತಿ. ಹಾಗೆ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು ಒಂಬತ್ತು ಗಂಟೆ. ಶುಕ್ರವಾರ ಸ್ವಲ್ಪ ಡೀಪ್ ಪೂಜಾ ಕ್ಲೀನಿಂಗ್ ಎಲ್ಲ ಇರ್ತೈತಲ್ಲ, ಹಾಗಾಗಿ ಒಂಬತ್ತು ಗಂಟೆವರೆಗೂ ಆಯಿತು. ಒಂದೊಂದು ಸಾರಿ ಇನ್ನೂ ಲೇಟ್ ಆಗ್ತೈತಿ. ಈಗ ಯೋಗ ಕ್ಲಾಸ್ ಹೊಂಟೇನಲ್ಲ, ಹಾಗಾಗಿ ಬೆಳಿಗ್ಗೆ ಬೇಗ ಏಳ್ತೇನೆ, ಬೇಗ ಎಲ್ಲ ಕೆಲಸನೂ ಮುಗ್ದಿರ್ತಾವು. ನೋಡಿರಿ, ನಾನು ಯೋಗ ಕ್ಲಾಸ್ ಹೇಳೋದ್ರಿಂದ <laughs> ನನ್ನ ಹೆಲ್ತಿಗಷ್ಟೇ ಅಲ್ಲ, ಮನೆ ಕೆಲ್ಸಕ್ಕೂ ಎಷ್ಟು ಯೂಸ್ ಆಗತ್ತೈತಿ. ಸ್ವಲ್ಪ ಆ್ಯಕ್ಟಿವ್ ಆಗಿ ಇರ್ತೇನೆ ಫುಲ್ ಡೇ ನಾನು. ಮುಂಚೆ ಎಲ್ಲ ಏನಾಗೋದು, ಏಳೋದು, ಬರೀ ಚಿಂಟುಗೆ ಶ್ರೇಯಸ್ಗೆ ಲಂಚ್ ಬಾಕ್ಸ್ ಕೊಡೋದು, ಆಮೇಲೆ ಮಧ್ಯಾಹ್ನದವರೆಗೂ ಬರೀ ಅದ್ರೊಳಗೆ ಕೂತ್ಕೊಂಡ್ಬಿಡ್ತೀನಿ ಕೆಲಸದಾಗ. ಈಗ ಹೆಂಗಾಗತ್ತೈತಿ, ಯೋಗ ಕ್ಲಾಸ್ ಹೋಗತ್ತೇನೆ ಅಂಥೇಳಿ ಒಂದು ಐದು ಗಂಟೆಗೆ ಏಳ್ತೇನೆ, ಬೇಗ ಬೇಗ ಕೆಲಸ ಆಗತ್ತವು. ಮತ್ತು ಮುಂಚೆ ಎಲ್ಲ ಅಷ್ಟೊಂದು ಆ್ಯಕ್ಟಿವ್ನೆಸ್ ಇರ್ತಿರ್ಲಿಲ್ಲ ನನಗೆ. ಈಗ ಎರಡು ಬ್ಯಾಚ್ ಅದಾವು, ಸಂಜೆ ಸಿಕ್ಸ್ ಟು ಸೆವೆನ್ನು, ಬೆಳಗ್ಗೆನೂ ಸಿಕ್ಸ್ ಟು ಸೆವೆನ್ನು. ನನಗೆ ಸಂಜೆನೂ ಹೋಗಿ ನೋಡಿದ್ನಿ, ಆದ್ರೆ ಸಂಜೆ ಟೈಮು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಸಂಜೆ ಏನಾದರೂ ಕೆಲಸ ಇದ್ರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ನಂಗೆ ಬೆಳಗ್ಗೆ ಸ್ವಲ್ಪ ಏಳೋದು ಅಂದ್ರೆ ಕಷ್ಟ ಭಾಳ ಅನ್ಸೋದು. ಸ್ವಲ್ಪ ಇದ ನೆಪದಾಗೂ ಎದ್ದಂಗೆ ಆಗ್ತೈತೆ ಅಂದ್ಕೊಂಡು ನಾನು ಮಾರ್ನಿಂಗ್ ಬ್ಯಾಚ ತೊಗೊಂಡೇನಿ. ನನಗೇನೋ ಚಲೋ ಅನ್ಸತ್ತತಿ. ಈಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ನಾನು ಸಾಯಂಕಾಲ ಹೋಗ್ಬೋದು, ಬಟ್ ಮತ್ತೆ ಲೇಝಿ ಆಗಿಬಿಡ್ತೇನೆ, ಮತ್ತೆ ರೂಢಿ ಎಲ್ಲ ಹೋಗ್ಬಿಡ್ತೈತೆ ಅಂದ್ಕೊಂಡು ಬೆಳಗ್ಗೆನ ಕಂಟಿನ್ಯೂ ಮಾಡತ್ತೇನೆ. ಇದುವರೆಗೂ ನಾನು ಯೋಗ ಕ್ಲಾಸ್ ಸೇರ್ಕೊಂಡಾಗಿಂದ ಅಂತೂ ಒಂದು ದಿವಸ ಮಿಸ್ ಮಾಡಿಲ್ಲ, ಮಾಡಲೂಬಾರ್ದು ಅಂತ ಅಂದ್ಕೊಂಡೇನಿ. ನೀವು ಅಷ್ಟೇ ಯಾರಾದರೂ ಸೇರ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ನಿಜವಾಗ್ಲೂ ಸೇರ್ಕೋಬೇಕು, ಒಳ್ಳೇದು ತುಂಬ ಹೆಲ್ತಿಗಂತೂ ಭಾಳ ಬೆನಿಫಿಟ್ಸ್ ಅದಾವು. ಶುಗರ್ ಬಿ ಪಿ ಇರೋರ್ಗಾಗಲಿ, ಮಂಡಿ ನೋವು, ಈ ಥರ ಹೆಲ್ತ್ದು ಏನೇ ಇಶ್ಯೂಸ್ ಇದ್ರೂ ಅಗದಿ ಚಲೋ ಅಂತ ಹೇಳ್ಬೋದು. ಮತ್ತು ನಾನು ಹೋಗ್ತೇನಲ್ಲ ಯೋಗ ಕ್ಲಾಸು, ಫೀಸನ್ನು ಅಗದಿ ಕಡಿಮೆನ, ಫೈವ್ ಹಂಡ್ರೆಡು. ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೇವೆ, ನಮ್ಮ ಹೆಲ್ತ್ಗೋಸ್ಕರ ಒಂದು ಐದುನೂರು ರೂಪಾಯಿ ಏನು ದೊಡ್ಡದಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಅಕಸ್ಮಾತ್ ನಮ್ಮ ಹೆಲ್ತ್ ಹಾಳಾದ್ರೆ ನಮ್ಮ ಜೊತೆ ಯಾರೂ ಇರೋದಿಲ್ಲ, ನಮ್ಮ ನಾವೇ ಅನುಭವಿಸ್ಬೇಕು. ಸೊ ಹಾಗಾಗಿ ಆದಷ್ಟು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅನ್ನೋದು ನನ್ನ ಒಪಿನಿಯನ್ನು. ಈಗ ಬರ್ರಿ ಪೂಜೆ ಮಾಡ್ತೇನೆ. ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಡೇ ಅಂತ ಹೇಳ್ಬೋದು. ಹಾಫ್ ಡೇ ಫುಲ್ ನಾನು ಪೂಜೆಗೇ ಇಟ್ಬಿಟ್ಟಿರ್ತೇನೆ. ಮೇಲೆ ಕೆಳಗೆ ಗುಡ್ಸೋದು ಒರೆಸೋದಾಗಲಿ, ಮತ್ತು ಪೂಜಾ ರೂಮ್ ಒರೆಸೋದಾಗಲಿ ಭಾಳ ಟೈಮ್ ಹಿಡಿತೈತೆ ನನಗೆ. ಉಳಿದಿರೋ ದಿವಸ ಅಂತೂ ನಾರ್ಮಲಾಗಿ ಏನು ಅಷ್ಟೊಂದು ಟೈಮ್ ಹಿಡಿಯೋದಿಲ್ಲ. ಹಾಗಾಗಿ ಹಾಗೆ ಬರ್ರಿ ನಿಮ್ಮ ಜೊತೆ ಮಾತಾಡ್ತಾ ಪೂಜೆ ಮಾಡ್ತೇನೆ. ಹಂಗೆ ನೋಡಿ ಪೂಜೆಗೆ ಹೂ ಕುಕ್ಕೊಳಕ್ಕಂತ ಬನ್ನಿ, ಎಷ್ಟೊಂದು ಹೂವು ಆಗಿದಾವು. ಇವತ್ತು ಹೈಯೆಸ್ಟ್ ಬಿಟ್ಟತಿ, ಇಷ್ಟೊಂದು ಯಾವಾಗೂ ಬಿಡ್ತಿರ್ಲಿಲ್ಲ. ಐದು ಅದು ಬಿಡ್ತಿತ್ತು, ನಾಲ್ಕು ಐದು. ಇವತ್ತು ಭಾಳ ಬಿಟ್ಟೈತಿ ಹೂವು. ಆಮೇಲೆ ನೋಡ್ರಿ ದಾಸವಾಳ ಎಷ್ಟು ಚಂದ ಬಂದೈತಿ, ರೋಸ್. ನಿನ್ನೆನೂ ಎಷ್ಟೊಂದು ಕೊಯ್ಕೊಂಡಿದ್ನಿ. ಬಿಳಿ ದಾಸವಾಳಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಬಿಡ್ತೈತಿ. ನೋಡೋಣ, ಇದೇ ಜಾತಿದನ್ನ ತಂದು ಹಚ್ಬೇಕು ಅನ್ಕೊಂಡೇನಿ.
ಯಾಕೆ?
ಹಂಗೆ ಇಲ್ಲಿ ನೋಡ್ರಿ ಬಯಲು ಚಿಂಟು, ಹಂಗೆ ನೋಡ್ರಿ ಇಲ್ಲಿ ಸವತೆಕಾಯಿ ಎಷ್ಟು ಖುಷಿ ಅನ್ಸತೈತಿ. ಇಲ್ಲೊಂದು ಸವತೆಕಾಯಿ ಬಿಟ್ಟತಿ, ಹಂಗೆ ಇಲ್ಲೊಂದು ಸವತೆಕಾಯಿ. ಹಂಗೆ ನೆನ್ನೆನ ಅನ್ಕೊಂಡಿದ್ನಿ, ಸುಮ್ಮನೆ ಹೂವೆಲ್ಲ ಉದ್ರಾತಾವು, ಅದು ಸೌತೆಕಾಯಿ ಬಳ್ಳಿನ ತೆಗೆದು ಬಿಡೋಣ ಅಂತ. ಹಂಗೆ ಅದು ನಾನು ಕಾಯಿ ಬಿಟ್ಟಿದ್ದೆ ನೋಡಿಲ್ಲ, ಇವತ್ತು ಅನ್ಸತೈತಿ. ಒಂದು ಅಕಸ್ಮಾತ್ ನಾನು ಕಿತ್ತು ಒಗ್ದಿದ್ರೆ ಎಲ್ಲ ಹಾಳಾಗ್ತಿತ್ತು ಅಂತೇಳಿ ಬಿಡಾತಾವ ಅಲ್ಲೊಂದು ಅಲ್ಲೊಂದು ನಾನು ನೋಡಿರಲಿಲ್ಲ ಸರಿಯಾಗಿ. ಹಂಗೆ ನೋಡ್ರಿ ಇಲ್ಲೂ ಕೂಡ ಎಷ್ಟು ಹೂ ಬಿಟ್ಟಾವು. ಒಂದು ಹತ್ತು ಹೂ ಬಿಟ್ಟಾಗ ಒಂದೇ ಒಂದು ಕಾಯಿ ಬಿಟ್ಟಿರ್ತೈತೆ ನೋಡ್ರಿ. ಅದು ಹತ್ತರೊಳಗೆ ಎಲ್ಲ ಉದ್ರಿ ಹೋಗಿರ್ತಾವೆ, ಒಂದು ಕಾಯಿ ಬಿಟ್ಟಿರ್ತೈತೆ ಅಷ್ಟು.
ನಮ್ಮ ಚಿಂಟು ನೋಡ್ರಿ ಇವತ್ತು ಕ್ಯಾಮ್ರಾಮ್ಯಾನ್. ಹಿಂದಿನ ದಿವಸ ಪೂಜೆ ಸಾಮಾನಾಗಲಿ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ ಇಟ್ಕೊಂಡ್ರೆ ನನಗೆ ಮಾರನೇ ದಿವಸ ಅಷ್ಟು ಕೆಲಸ ಅನಿಸೋದಿಲ್ಲ. ಶುಕ್ರವಾರ ಬೆಳಗ್ಗೆಯಿಂದನೇ ಅದನ್ನೇ ನಾನು ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಟೈಮ್ ಭಾಳ ಹಿಡಿತೈತಿ. ಅದಕ್ಕೋಸ್ಕರನೇ ನಾನು ಒಂದೊಂದು ದಿವಸ ಹಿಂದಿನ ದಿವಸನೇ ಎಲ್ಲ ಮಾಡಿ ಮಲ್ಕೊಂಡಿರ್ತೇನೆ, ಅವಾಗ ಏನೂ ಅನಿಸೋದಿಲ್ಲ. ನಿನ್ನೆ ಹಂಗೆ ಅಂದ್ಕೊಂಡು ಕರೆ ಆಗಲೇ ಇಲ್ಲ, ಸ್ವಲ್ಪ ಟಯರ್ಡ್ ಅನ್ಸತ್ತಿತ್ತು, ನಿದ್ದೆ ಬಂದಂಗೆ ಅನ್ಸತ್ತಿತ್ತು, ಹಾಗಾಗಿ ಮಾಡಲೇ ಇಲ್ಲ ನಾನು. ಪೂಜೆ ಆಯಿತು, ಸ್ವಲ್ಪ ಟೈಮ್ ಹಿಡಿಯತೈತೆ ಪೂಜೆ ಎಷ್ಟೇ ಬೇಗ ಮಾಡ್ಬೇಕಂದ್ರೂ. ನೋಡ್ರಿ ಈ ರೀತಿ ಆಗೈತಿ, ನೋಡೋಕೆ ಒಂಥರ ಖುಷಿ ಅಂತ ಹೇಳ್ಬೋದು. ಈ ಟೈಲ್ಸ್ ಎಲ್ಲ ತೊಳೆದಿರ್ತೇನೆ ನಾನು ಶುಕ್ರವಾರಕ್ಕೊಮ್ಮೆ ಎಲ್ಲ ಒರೆಸ್ಕೊಂಡಿರ್ತೇನೆ. ಆಮೇಲೆ ಇಲ್ಲೂ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೇನೆ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ. ಸೊ ಫ್ರೆಂಡ್ಸ್ ನೋಡಿರಿ, ಟೈಮು ಒಂದು ನಲ್ವತ್ತು. ಚಪಾತಿ ಪಲ್ಯ ಮತ್ತು ಪನ್ನೀರ್ ಪಲಾವ್ ಮಾಡಿದ್ನಿ. ಚಿಂಟುಗೆ ಭಾಳ ಇಷ್ಟ ಪನ್ನೀರ್ ಪಲಾವು. ಒಂದೇ ಸರಿ ಕಲ್ಸ್ಕೊಬಾರ್ದು, ಸ್ವಲ್ಪ ಸ್ವಲ್ಪ ಕಲ್ಸ್ಕೊಬೇಕು ಚಿಂಟು, ಮಿಕ್ಸ್ ಆಗ್ತೈತಿ ಬಿಸಿ ಒಳಗೆಲ್ಲ ಮೊಸರು ಕರಗಿಬಿಡ್ತೈತಿ. ಸೊ ಅವನು ತಿಂದು ಅವನ ಫ್ರೆಂಡ್ ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಯಾನು, ನೋಡಬೇಕು ಇನ್ನೂ ಏನೇನಾಗ್ತೈತೋ ಗೊತ್ತಿಲ್ಲ. <laughs> ಅವನಿಗೆ ಮನ್ಯಾಗ ಕುಂತು ಕುಂತು ಬೇಜಾರಾಗತ್ತೈತಿ, ಸೊ ಫ್ರೆಂಡ್ ಮನೆಗೆ ಹೋಗ್ತಾನೆ ಅನ್ನತ್ತಿದ್ದ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಲೆಂದಿ ಆದರೆ ನಿಮಗೂ ಬೋರ್ ಆಗಿಬಿಡ್ತೈತಿ. ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿರೋ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ನಗ್ತಾ ಇರಿ, ನಗಿಸ್ತಾ ಇರಿ. Thank you, ಧನ್ಯವಾದ.